ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ ಡಾಕ್ಟರ್ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋ ನಡೀತಾ ಇದೆ, ಅಲ್ಲಿ ಯಾವ್ಯಾವ ತರದ ಟಿಕೆಟ್ ಸಿಗುತ್ತೆ, ಮತ್ತೆ ಕಾಸ್ಟ್ ಏನು, ಮತ್ತೆ ಬುಕ್ ಮಾಡುವ ವಿಧಾನ ಏನು, ಈ ಮೂರು ಪಾಯಿಂಟ್ ಇಟ್ಕೊಂಡು ಇವತ್ತು ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ, what types of passes are available for Aero India two thousand twenty five? ಇಲ್ಲಿ ಹೇಳ್ತಾರೆ business passes, general visitor passes, A D V A passes ಅಂತ ಹೇಳ್ತಾರೆ. ಅಂದ್ರೆ business passes available for both Indian and foreign nationals during business days tenth post thirteen hours to twelfth February two thousand fifteen ವರೆಗೂ ಕೂಡ ಸಿಗುತ್ತೆ. ಅಂದ್ರೆ ಟೆಂತ್ ಇಂದ ಟ್ವೆಲ್ತ್ ವರೆಗೆ ಬಿಸ್ನೆಸ್ ಪಾಸಸ್ ಎಂಟ್ರಿ ಇರುತ್ತೆ. ಆ ಬಿಸ್ನೆಸ್ ಪಾಸ್ ಅನ್ನ ತಗೊಂಡವರು ಈ ಒಂದು ಡೇಟ್ಗಳಲ್ಲಿ ಎಂಟ್ರಿಯನ್ನ ಪಡ್ಕೋಬಹುದು. Next, general visitor passes available for Indian and foreign nationals during public days during public days thirteen to fourteen February two thousand twenty five. ಈ ಜನರಲ್ ವಿಸಿಟರ್ಸ್ ಪಾಸ್ ಅನ್ನು ತೆಗೆದುಕೊಂಡ್ರೆ ಅವರು ಥರ್ಟೀನ್ ಟು ಫೋರ್ಟೀನ್ತ್ ವಿಸಿಟ್ ಮಾಡ್ಬೋದು ಎಂಬುದಾಗಿ ಹೇಳ್ತಾ ಇದ್ದಾರೆ. Next A D V A passes ಅಂತ ಹೇಳ್ತಾರೆ. Air display viewing area passes ಹೇಳ್ತಾರೆ, available for both Indian and foreign nationals to access the air display area after eleventh to fourteenth February two thousand fifteen. ಯಾರು ಈ ಪಾಸ್ ಅನ್ನ ತಗೋತಾರೋ ಅವರು ಹನ್ನೊಂದರಿಂದ ಹದಿನಾಲ್ಕನೇ ತಾರೀಕುವರೆಗೆ ವಿಸಿಟ್ ಮಾಡಬಹುದಾಗಿದೆ. ಅವರು ಏರ್ ಡಿಸ್ಪ್ಲೇ ಏರಿಯಾನು ಕೂಡ ನೋಡಬಹುದಾಗಿದೆ. ನೆಕ್ಸ್ಟ್ ಎರಡನೇ point, what is the cost of passes? ಬನ್ನಿ ಇದನ್ನ ನೋಡೋಣ. ಅವ್ರು ಹೇಳ್ತಾರೆ ಬಿಸ್ನೆಸ್ ಪಾಸಸ್ಗೆ business days ten to twelfth February I N R ಅಂದ್ರೆ ಇಂಡಿಯನ್ ರುಪಿನಲ್ಲಿ five thousand for Indian nationals ಮತ್ತೆ ಯು ಎಸ್ ಡಾಲರ್ ಅಲ್ಲಿ one fifty for foreign nationals, one fifty dollar foreign ನ್ಯಾಷನಲ್ಸ್ಗೆ ಇರುತ್ತೆ ಅಂತ ಹೇಳ್ತಾರೆ. Including G S T and one car pass for outside parking. G S T ಇರುತ್ತೆ, ಜೊತೆಗೆ ಒಂದು ಕಾರ್ ಪಾಸು ಕೂಡ ಸಿಗುತ್ತೆ ಈ ಅಮೌಂಟ್ಗೆ ಎಂಬುದಾಗಿ ಹೇಳ್ತಾರೆ. Next A D V A passes ಹನ್ನೊಂದು ಮತ್ತು ಹದಿನಾಲ್ಕವರೆಗೂ, ಹನ್ನೊಂದರಿಂದ ಹದಿನಾಲ್ಕವರೆಗೂ ಎಂಟ್ರಿ ಇರುತ್ತೆ. ಅದು ಇಂಡಿಯನ್ ರುಪಿ ಥೌಸಂಡ್ ಇದೆ ಫಾರ್ ಇಂಡಿಯನ್ ನ್ಯಾಷನಲ್ಸು, ಮತ್ತೆ U S dollar fifty for foreign nationals, including access to both exhibition and air display areas. ಅಂದ್ರೆ ಎಕ್ಸಿಬಿಷನ್ ನೋಡ್ಬೋದು, ಏರ್ ಡಿಸ್ಪ್ಲೇ ಏರಿಯಾನು ಕೂಡ ನೀವು ನೋಡ್ಬೋದು.
ನೆಕ್ಸ್ಟ್ ಮೂರನೇದಾಗಿ, how do I book a pass for Aero India two thousand twenty five? ಇಲ್ಲಿ ಹೇಳ್ತಾರೆ, step for booking business or general passes. First one, purchase the pass, business or general, via the Aero India portal. Aero India portal ಮುಖೇನ ನೀವು ತಗೋಬಹುದು. Next, fill in the required details for the pass purchase. ಅಲ್ಲಿರ್ತಕ್ಕಂಥ ಡೀಟೇಲ್ಸ್ ನ ಫಿಲ್ ಮಾಡಬೇಕು. Next, approve the details. Fill ಆದ್ಮೇಲೆ ಅದನ್ನು ಅಪ್ರೂವ್ ಮಾಡಬೇಕು. Next, download the pass after approval. Approval ಆದ್ಮೇಲೆ ಪಾಸ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. Next, step for booking A D V A passes. ಅದಕ್ಕೆ ಹೇಳ್ತಾರೆ, first one, purchase the A D V A pass via the Aero India portal. Aero India portal ಮೂಲಕ ಪಡ್ಕೋಬಹುದಂತೆ. Fill in the individual details and select your preferred mode of conveyance to the A D V A venue. Option include free bus ride, free parking with shuttle or personal vehicles. Next individual details ನ ಫಿಲ್ ಮಾಡಿ ಸೆಲೆಕ್ಟ್ ಮಾಡ್ಕೋಬಹುದಂತೆ ಪ್ರಿಫೇರ್ಡ್ ಮೋಡ್ ಅನ್ನ. ಅಂದ್ರೆ A D V A venue ಯಾವ್ದು ಬೇಕು ಅಂತಕ್ಕಂಥದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಫ್ರೀ ಬಸ್ ರೈಡು ಕೂಡ ಇರುತ್ತಂತೆ, ಇನ್ಕ್ಲೂಡಿಂಗ್ ಅಂತ ಹೇಳ್ತಾರೆ. ಜೊತೆಗೆ free parking with shuttle or personal vehicle, personal ವೆಹಿಕಲ್ಗೆ parking ಕೂಡ ಇಲ್ಲಿ ವ್ಯವಸ್ಥೆ ಇರುತ್ತಂತೆ. ನೆಕ್ಸ್ಟ್ ಮೂರನೇದು ಅಪ್ರೂವ್ the details, details ನ ಅಪ್ರೂವ್ ಮಾಡಬೇಕಂತೆ. ನಾಲ್ಕನೇದು download A D V A pass and conveyance pass. ಜೊತೆಗೆ ಕನ್ವೇಯನ್ಸ್ ಪಾಸ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದಂತೆ. ಒಂದು ನೋಟನ್ನ ಕೊಟ್ಬಿಡ್ತಾರೆ. If you using your own vehicle, you will need to pay Indian rupees ನಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಇಂಡಿವಿಜುವಲ್ ವಿಸಿಟರ್ಗೆ, ಇಂಡಿಯನ್ ವಿಸಿಟರ್ಸ್ಗೆ, ಆರ್ ಯು ಎಸ್ ಡಿ ಡಾಲರ್ನಲ್ಲಿ ಫೈವ್ ಡಾಲರ್ ಫಾರಿನ್ ವಿಸಿಟರ್ಗೆ ಫಾರ್ ಪಾರ್ಕಿಂಗ್ ಎಂಬುದಾಗಿ ಹೇಳ್ತಾರೆ. ಇದಿಷ್ಟು ಇವತ್ತಿನ ಮಾಹಿತಿ. ಇನ್ನೇನಾದ್ರು ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮೋರ್ ವಿಡಿಯೋಗಳಿಗಾಗಿ ವೆಯ್ಟ್ ಮಾಡಿ. Thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.